15ನೇ ಹಣಕಾಸು ಹೊರತುಪಡಿಸಿ ಗ್ರಾಮ ಪಂಚಾಯತ್ಗೆ ಇನ್ನುಳಿದ ಯಾವುದೇ ಅನುದಾನಗಳು ಬರುತ್ತಿಲ್ಲವಾದ್ದರಿಂದ ಗ್ರಾಮ ಪಂಚಾಯತ್ನಲ್ಲಿ ಅಭಿವೃದ್ಧಿ ಕೆಲಸಗಳು ಮತ್ತು ವಿಪತ್ತು ನಿರ್ವಹಣೆ ಮಾಡಲು ಸಾಧ್ಯವಾಗುತ್ತಿಲ್ಲ ಎಂದು ಶಿರಳಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಾರುತಿ ನಾಯ್ಕ್ ತಿಳಿಸಿದರು. ಅವರು ಗ್ರಾಮ ಪಂಚಾಯತ್ನಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು, ಸದಸ್ಯರುಗಳು ಹಾಜರಿದ್ದರು. ಹಾಗೂ ಗ್ರಾಮ ಪಂಚಾಯತ್ನಲ್ಲಿ ಇನ್ನುಳಿದ ಅಭಿವೃದ್ಧಿಗಳಿಗೆ ಯಾವ್ಯಾವ ರೀತಿಯ ಸಮಸ್ಯೆಗಳು ಉಂಟಾಗುತ್ತಿವೆ ಎನ್ನುವುದರ ಬಗ್ಗೆ ಸಂಪೂರ್ಣವಾಗಿ ಮಾತನಾಡಿದರು. ನೀವು ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿರಂತರ ಸ್ಥಳೀಯ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ಸದಸ್ಯರನ್ನ ಕೇಳ್ಬಿಟ್ಟು ತಾಲೂಕ್ ಪಂಚಾಯತಿಗೆ ಅನುದಾನ ಬರ್ತಿದೆ, ಕೋಟಿ ಅನುದಾನ ಬರ್ತಿದೆ ಅನ್ನೋ ಮಾಹಿತಿ ಇದೆ. ಆದರೆ ಯಾವ ಸದಸ್ಯರನ್ನು ಕೇಳ್ಬಿಟ್ಟು ಈ ವಿತರಣೆ ಮಾಡ್ತಾರೆ, ಎಲ್ಲಿ ಕಾಮಗಾರಿಗಳ ಒಂದು ಇದನ್ನ ತಗೊಳ್ತಾರೆ ಅನ್ನೋದೇ ನಮ್ಗೆ ಅರ್ಥ ಆಗ್ತದೆ.
ಅಧಿಕಾರಿಗಳು ಹಾಕಿದ್ದೇ ಕಡೆ ಅದು ಕೆಲಸಗಳಾಗ್ತಾ ಇದೆ. ಎಲ್ಲಿ ಬೇಕಾದ ಕೆಲಸ ಆಗ್ತಾ ಇಲ್ಲ.
ಅವರೇ ಹೇಳಿದ್ರ ಮೀಟರ್.
ತಾಲೂಕು ಪಂಚಾಯತಿಯಲ್ಲಿ.
ಅಂದ್ರೆ ಪಂಚಾಯತ್ ಮಾಹಿತಿನೇ ತಗೊಳ್ಳೋದಿಲ್ಲ ಅಂತ.
ಅವರೇ ಪಾಯಿಂಟ್ ಮಾಡ್ಕೊಂತಾರೆ, ಪಂಚಾಯತ್ ಮಾಹಿತಿ ತಗೊಳಲ್ಲ.
ಈಗ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಬಂದಾಗ ಪಂಚಾಯತ್ ಮಾಹಿತಿ ತಗೊಳ್ಬೇಕು ಆಕ್ಚುಲಿ, ತಗೊಂಡು ಅವರು ಮಾಡ್ಬೋದಿತ್ತು.
ಈ ಪಂಚಾಯತ್ ಸದಸ್ಯರಿಗೆ ಏನು ಅನುಕೂಲ ಅಂದ್ರೆ ಸಾರ್ವಜನಿಕ ಕುಂದುಕೊರತೆಗಳನ್ನು ಪಟ್ಟಿ ಮಾಡ್ಕೊಂಡಿರ್ತಾರೆ.
ಈಗ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ನಮ್ ಸರಿಯಾಗಿದ್ದಿದ್ರೆ ನಮ್ಮ ತಾಲೂಕು ಇಲ್ಲಿ ಗ್ರಾಮ ಲೆವೆಲ್ ಕೆಲಸಗಳು ಚೆನ್ನಾಗಿ ಆಗ್ತಿತ್ತು.
ಈಗ ನಿಮ್ಮ ಮುಖಾಂತರ ಕೇಳೋದೇನಂದ್ರೆ, ಈ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಆಡಳಿತ ಇಲ್ಲ, ಅಧಿಕಾರಿಗಳ ಬದಲು ಈಗ ಪಂಚಾಯತಿಗೆ ಕೊಟ್ಟರೆ ನೇರವಾಗಿ ವಿತರಣೆ ಆಗ್ತೈತಲ್ಲ.
ಆದ್ರೆ ಅವು ಅದಕ್ಕೆ ಅವರು ನಮ್ಗೆ ಯಾವ ಏನು ಸಿಗ್ತಾ ಇಲ್ಲ ಈಗ.
ವಾರ್ಡ್ ಕೆಲಸ ಅಂತಾರೆ, ವಾರ್ಡ್ ಮೆಂಬರ್ಗೆ ಗೊತ್ತಿರಲ್ಲ, ಹಂಗ್ ಮಾಡ್ಕೊಂಡು ಹೋಗ್ತಾರೆ ಅಲ್ಲಿ.
ಗ್ರಾಮದ ಸದಸ್ಯರು
ಈ ಸಮಸ್ಯೆಗಳಾದಾಗ ಪಂಚಾಯತ್ ಮೆಂಬರ್ಗಳು ಅಲ್ಲಿ ಬೇಲಿಗೆ ಅಡ್ಡ ಬಂತು ರಸ್ತೆ ಮಾಡ್ಲಿಕ್ಕೆ ಕೊಡಲ್ಲ, ಇಲ್ಲ ಪೈಪ್ ಲೈನ್ ಹೊಡೆ ಕೊಡಕ್ಕಲ್ಲ ಅಂತ ಹೇಳ್ತಾರೆ. ಆ ಕಾಮಗಾರಿ ಮಂಜೂರಿ ಮಾಡ್ಬೇಕಾದ್ರೆ ಅದು ಬೇಕಿತ್ತ ಬೇಡಿತ್ತ? ಈಗ ಕೆಲವು ಎಲ್ಲ ಕಡೆ JJM ಆಗಿದೆ, ಎಷ್ಟೋ ಅವ್ಯವಸ್ಥೆ ಸರ್ ಇದು. JJM ವರ್ಕಲ್ಲಿ ಎಷ್ಟೋ ಅವ್ಯವಸ್ಥೆಗಳು ಅವಶ್ಯಕತೆ ಇಲ್ಲದಲ್ಲಿ ಕೆಲವು ಕಡೆ.
JJM ಮಾಡಿದ ಜೊತೆಯಲ್ಲಿ ನಮಗೆ ವಾಟರ್ ಮ್ಯಾನ್ ಎಲ್ಲ ಊರಿಗೂ JJM ಮಾಡಿದ್ರು. ಪಂಚಾಯತ್ಗೆ ಒಂದು ವಾಟರ್ ಮ್ಯಾನ್ ಇಡೀ ಇದಕ್ಕೂ. ಈಗ ಆ ವಾಟರ್ ಮ್ಯಾನ್ಗಳು ಪರ್ಮನೆಂಟ್ ವಾಟರ್ ಮ್ಯಾನ್ ಯಾರೂ ಇಲ್ಲ, ಅವ್ರಿಗೆ ಸಮಸ್ಯೆ.
ಎರಡು ಗ್ರಾಮ ಗ್ರಂಥಾಲಯ ನಮ್ಮಲ್ಲಿ ಬಂದಿದೆ. ಗ್ರಾಮ ಗ್ರಂಥಾಲಯಕ್ಕೆ ಈಗ ನಮ್ಮಲ್ಲೇ ಅನುದಾನದ ಕೊರತೆ ಇದೆ. ಹೂಳೆತ್ತರೆ ಇದು ಸಾಗಲ್ಲ, ಮೂಲಭೂತ ಸೌಕರ್ಯ ಕೊಡೋಕ್ಕಾಗಲ್ಲ. ಈಗ ನಮ್ಮ ಪಂಚಾಯತ್ ಸಂಪನ್ಮೂಲದಿಂದನೇ ಗ್ರಂಥಾಲಯ ನಿರ್ವಹಣೆ ಮಾಡುವಂಥ ಮಹಿಳಾ ಸಿಬ್ಬಂದಿಗಳಿಗೆ 350 ರೂಪಾಯಿ ಅಂತ ಪಾವತಿ ಮಾಡಬೇಕು ಅಂತ ಹೇಳ್ತಾರೆ. ಎರಡು ಜನ 350 ರೂಪಾಯಿ ಅಂತ ಪಾವತಿ ಮಾಡಿದ್ರೆ 72,000 ಆಗ್ತೈತಲ್ಲ, ಅಂದಾಜು 72,000 ಆಗ್ತೈತಿ. ಆ 72,000ವನ್ನು ಸರ್ಕಾರ ಗ್ರಂಥಾಲಯ ನಿರ್ವಹಣೆಗೆ ಸರ್ಕಾರನೇ ಪೂರೈಸಬೇಕು ಪಂಚಾಯತ್ಗೆ ಅಂತೇಳಿ ಈ ಮೂಲಕ ಪಂಚಾಯತಿ ಹೊರೆ ಆಗದೆ ಇದ್ದ ರೀತಿಯಲ್ಲಿ ಇದನ್ನು ಮಾಡಬೇಕು ಅಂತ ಈ ನಿಮ್ಮ ಮೂಲಕ ಕೇಳ್ಕೊತಾ ಇದ್ದೀವಿ.
ಪಂಚಾಯತ್ ಮೇಲೆ ಹೊರೆ ಹಾಕ್ಬಾರ್ದು.
ಪ್ಲಾಂಟೇಶನ್ ಅಗಳ ಬೇಲಿ ಇಂಥದ್ದು ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದಾರೆ.
ಆ ಗಡಿ ಮಾಡ್ಕೊಂಡು ರೈತರು ಬಳಕೆ ಬಿಟ್ಟಿರೋದು ರೈತರಿಗೆ ಬಳಕೆ ಮಾಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ ಅಂತ ಹೇಳಿದ್ರೆ, ಈಗ ಅದು ನಾವು ಈಗ ಹೇಳ್ಬೇಕು ಅಂದ್ರೆ ನಮ್ಮ ಬ್ರಿಟಿಷ್ ಕಾಯ್ದೆಯಲ್ಲಿ ನಮ್ಮನ್ನು ಆಳ್ಲಿಕ್ಕೆ ಬಂದಿದ್ರು. ಆ ಆಳ್ಲಿಕ್ಕೆ ಬಂದಂಥವ್ರು ನಮ್ಗೊಂದಿಷ್ಟು ಹಕ್ಕು ಕೊಟ್ಟಿದ್ರು. ಆದ್ರೆ ಇವರು ನಮ್ಮನ್ನ ನಡ್ಸಕ್ ಬಂದಂಥವ್ರು ನಮ್ಮ ಹಕ್ಕುಗಳನ್ನು ಕಸಿತಾ ಇದ್ದಾರೆ. ಯಾವ್ಯಾವ ರೂಪದಾಗ ಕಸಿತಾ ಇದ್ದಾರೆ, ಯಾವ್ಯಾವ ರೀತಿಯ ಆದೇಶಗಳು ಮಾಡ್ತಾರಂತ ಸಚಿವರ ಗಮನಕ್ಕೆ ಇದೆಯಲ್ಲ ಗೊತ್ತಿಲ್ಲ. ಈ ಮೂಲಕ ನಾವೇನ್ ಹೇಳ್ತೀವಿ ಅಂದ್ರೆ, ಮಾಧ್ಯಮ ಮುಖಾಂತರ ಏನ್ ಹೇಳ್ತೀವಿ ಅಂದ್ರೆ, ಈ ಇಲಾಖೆ ಆದೇಶಗಳು ಮಾಡ್ಬೇಕಾದ್ರೆ ಗ್ರೌಂಡ್ ರಿಪೋರ್ಟ್, ಸ್ಥಳೀಯವಾದ ಸಮಸ್ಯೆಗಳನ್ನ, ನಮ್ದು ಇಲ್ಲಿ ಮಲೆನಾಡು ಪ್ರದೇಶ, ಕರಾವಳಿ ಪ್ರದೇಶ ಗುಡ್ಡಗಾಡಾಗಿರೋದ್ರಿಂದ ಇಲ್ಲಿ ಸಾಕಷ್ಟು ತೊಂದರೆಗಳಿದೆ. ಈ ತಜ್ಞ NREG ಆಯುಕ್ತರು ಏನ್ ಹೇಳ್ತಾರೆ ಅಂದ್ರೆ, ಎಲ್ಲ ಇದನ್ನ ಮಾಡ್ರಿ ಅಂತಾರೆ. ಪಡಿಕೆ ಮನೆ ನಿರ್ಮಾಣ, ತೋಟ ನಿರ್ಮಾಣ ಎಲ್ಲದೂ ಹಂತ ಹಂತವಾಗಿ ಆದೇಶಗಳು ಮಾಡ್ತಾ ಇರ್ತಾರೆ. ಆ ಇಂಪ್ಲಿಮೆಂಟ್ ಏನು ಕಾಮಗಾರಿಗಳನ್ನ ಮಾಡ್ಕೊಳ್ತಾರೆ ಫಲಾನುಭವಿಗಳು, ಆ ಸಂದರ್ಭದಲ್ಲಿ ತಡೆ ಹಾಕೋದು. ಇಂಥ ಆದೇಶದಿಂದ ಈ ಪಂಚಾಯತ್ ಸದಸ್ಯರು ಅನ್ನೋರು ತಮ್ಮ ಕರ್ತವ್ಯ ಮಾಡ್ತಾರೆ ಅನ್ನೋದನ್ನ ಬಿಂಬಿಸ್ತಾ ಹೋಗ್ತಾರೆ. ಮಾಡಲಿಲ್ಲ, ಎಲ್ಲಿಯೂ ನಿರ್ವಹಣೆ ಮಾಡಲಿಲ್ಲ. ನಮ್ಗೆ ಆಸಕ್ತಿ ಇದೆ. ನಾವು 9 ಜನ ಸದಸ್ಯರು ಇವತ್ತು ಪತ್ರಿಕಾಗೋಷ್ಠಿ ಮುಂದ್ಗಡೆ ಕೂತ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ನಾವೆಲ್ಲರೂ ಸಾರ್ವಜನಿಕ ಸೇವೆಗೆ ಸನ್ನದ್ಧರಾಗಿದ್ದೀವಿ ಅಂತ. ಅದೇ ಈಗ ನೀವು ಬರ್ಬೇಕಾದ್ರೆ ಮಾಧ್ಯಮ ಮಿತ್ರರು ಸಾಕಷ್ಟು ಅನುಭವಿಸ್ಕೊಂಡು ಬಂದಿರ್ತೀರ ಹೊಂಡ ಗಿಂಡ. ಇಂಥ ಒಂದು ವರ್ಷ 2 ವರ್ಷಕ್ಕೆಲ್ಲ ಕಾಮಗಾರಿಗಳು ಮಾಡಿದ ರಸ್ತೆಗಳು ಹದಗೆಡ್ತಾವ ಅಂತ ಹೇಳಿದ್ರೆ ನಮ್ಮ ಶಾಸಕರು, ನಮ್ಮ ಪಾರ್ಲಿಮೆಂಟ್ ಸದಸ್ಯರು ವಿಶ್ವೇಶ್ವರ ಕಾಗೇರಿ ಅವರು ಎಲ್ಲರೂ ಅನುದಾನಗಳು ಕೊಡ್ತಾರೆ. ಇಲ್ಲಿ ಅಧಿಕಾರಿಗಳಿಗೆ ಗುಣಮಟ್ಟದ ಕ್ವಾಲಿಟಿ ಕಾಮಗಾರಿಗಳನ್ನು ಮಾಡಿಸ್ಕೊಡ್ಲಿಕ್ಕೆ ಆಗ್ತಲ್ಲ ಅಂತೇಳಿ ಈ ಮಾತನ್ನು ಈ ಸಂದರ್ಭದಾಗ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಪ್ರತಿ ವರ್ಷನೂ ಒಂದು ವರ್ಷಕ್ಕೆ ರಸ್ತೆ ಹಾಳಾಗ್ತವೆ. ನಮ್ಮ ಈ ಜಾತಿ ಕಟ್ಟೆಯಿಂದ ನಮ್ಮ ಪಂಚಾಯತ್ ವ್ಯಾಪ್ತಿದ್ದೇ ಮಾತಾಡ್ಬೇಕು ಅಂದ್ರೆ ಜಾತಿ ಕಟ್ಟೆಯಿಂದ ಸೊರಬ ರೋಡಿಗೆ ಟಚ್ ಆಗ್ಬೇಕಾದ್ರೆ ಹರಸಾಹಸ ಪಡ್ಬೇಕಾಗ್ತೈತಿ. ಅದೇ ಮುಂದೆ ಹೋಗೋಂಥ ರಸ್ತೆಗಳು ಗುಣಮಟ್ಟದ ಇರ್ತೈತಿ.